ಹಾಯಾಗಿ ಮಲ್ಗೋಣ ಅಂದ್ರೆ ಬೆನ್ನೋವು, ಸುಮ್ಮನೆ ಕೂತ್ರೆ ರಕ್ತದೊತ್ತಡದ ಸಮಸ್ಯೆ, ಟಾಯ್ಲೆಟ್ಗೆ ಹೋಗ್ಬೇಕು ಅಂದ್ರೂ ಪ್ರಾಬ್ಲಮ್. ಇದರ ನಡುವೆ ಬೇಲ್ ಚಿಂತೆ. ಬೆಂಗಳೂರಿನಿಂದ ದೂರದ ಬಳ್ಳಾರಿ ಜೈಲಿಗೆ ಹೋಗಿರೋ ದರ್ಶನ್ ಜೈಲಿನಲ್ಲೇ ವಿಲವಿಲ ಅಂತಿದ್ದಾರೆ. ವಿಲವಿಲ ಅಂತಿರುವಾಗಲೇ ಮತ್ತೊಂದು ವಿಚಾರಣೆಗೆ ಪರಪ್ಪನ ಅಗ್ರಹಾರ ಠಾಣಾ ಪೊಲೀಸರು ಸಜ್ಜಾಗಿದ್ದಾರೆ. ದರ್ಶನ್ರನ್ನ ಮತ್ತೊಮ್ಮೆ ಗ್ರಿಲ್ ಮಾಡಲು ಖಾಕಿ ತಯಾರಿ. ರಾಜಾತಿಥ್ಯ ಕೇಸ್, ಬಳ್ಳಾರಿ ಜೈಲಿನಲ್ಲೇ ದಾಸನ ವಿಚಾರಣೆ. ಸಿಗರೆಟ್ ಸೇದುತ್ತಾ ಹಾಯಾಗಿ ಕೂತಿದ್ದ, ವಿಡಿಯೋ ಕಾಲ್ನಲ್ಲೇ ರೌಡಿಗಳ ಜೊತೆ ಮಾತನಾಡಿದ್ದ. ಇದೇ ಐಷಾರಾಮಿ ಜೀವನ ದರ್ಶನ್ಗೆ ಮತ್ತೊಂದು ಸಂಕಷ್ಟ ತಂದಿದೆ. ಈ ಸಂಬಂಧ ಪರಪ್ಪನ ಅಗ್ರಹಾರ ಠಾಣೆಯಲ್ಲೇ ಕೇಸ್ ದಾಖಲಾಗಿತ್ತು. ಈಗಾಗಲೇ ರೌಡಿ ಶೀಟರ್ ವಿಲ್ಸನ್ ನಾಗನ ವಿಚಾರಣೆ ನಡೆಸಿರೋ ಪೊಲೀಸರು ಬಳ್ಳಾರಿಗೆ ತೆರಳಿ ಜೈಲಿನಲ್ಲೇ ದರ್ಶನ್ ವಿಚಾರಣೆ ಮಾಡಲು ಮುಂದಾಗಿದ್ದಾರೆ. ನಾಳೆ ಮಧ್ಯಾಹ್ನದ ಬಳಿಕ ಚಾರ್ಜ್ ಶೀಟ್ ಸಾಧ್ಯತೆ. ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧ ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ರೆಡಿ ಮಾಡಿರೋ ಪೊಲೀಸರು ಇಂದು ಕೋರ್ಟ್ಗೆ ಸಲ್ಲಿಸ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಇನ್ನಷ್ಟು ಅಂಶ ಸೇರಿಸಬೇಕಿರೋ ಕಾರಣಕ್ಕೆ ನಾಳೆ ಮಧ್ಯಾಹ್ನದ ಬಳಿಕ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸೋ ಸಾಧ್ಯತೆ ಇದೆ.
ಸಿಕ್ಕಂತಹ ಸಾಕ್ಷ್ಯಗಳು, ಎಫ್ ಎಸ್ ಎಲ್ ರಿಪೋರ್ಟ್ ಎಲ್ಲವನ್ನು ಕೂಡ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದು ನಗರ ಪೊಲೀಸ್ ಆಯುಕ್ತರೇ ಖುದ್ದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಲ್ಲವೂ ಸರಿ ಇದ್ದಿದ್ದೆ ಆದ್ರೆ ನಾಳೆ S P P Prasanna Kumar charge sheet ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡ್ತಾರೆ.
ದರ್ಶನ್ಗೆ ಆರೋಗ್ಯ ಸಮಸ್ಯೆ, ಸರ್ಜಿಕಲ್ ಚೇರ್ ಕೊಟ್ಟ ಸಿಬ್ಬಂದಿ. ಮೂರು ಸಿಸಿ, ಮೂರು ಬಾಡಿ ಕ್ಯಾಮೆರಾ, ದಚ್ಚು ಮೇಲೆ ಇಪ್ಪತ್ನಾಲ್ಕು ಗಂಟೆ ನಿಗಾ. ಬಳ್ಳಾರಿ ಜೈಲು ಹಕ್ಕಿಯಾಗಿರೋ ದರ್ಶನ್ಗೆ ಬೆನ್ನು ನೋವು, ರಕ್ತದೊತ್ತಡ ಅಂತ ಹತ್ತಾರು ಸಮಸ್ಯೆ ಕಾಡ್ತಿದೆ. ಇದರ ನಡುವೆ ಇಲ್ಲಿರೋ ಹಳೆ ಕಾಲದ ಶೌಚಾಲಯದಲ್ಲಿ ಕೂರೋಕೆ ತೊಂದರೆ ಆಗ್ತಿದೆ. ಹೀಗಾಗಿ ಸರ್ಜಿಕಲ್ ಚೇರ್ ಕೊಡಿ ಅಂತ ಮನವಿ ಮಾಡಿದ್ರು. ಈ ಸಂಬಂಧ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಜೈಲಧಿಕಾರಿಗಳಿಗೆ ಮನವಿ ಮಾಡಿದ್ರು. ಹೀಗಾಗಿ ಇಂದು ಜೈಲಿಗೆ ಆಗಮಿಸಿದ ಬೆನ್ನು ತಜ್ಞ ವೈದ್ಯರು ದರ್ಶನ್ ಬೆನ್ನು ನೋವು, ಕೈ ನೋವಿಗೆ ಟ್ರೀಟ್ಮೆಂಟ್ ನೀಡಿದ್ದಾರೆ. ಬಳಿಕ ದರ್ಶನ್ಗೆ ಸರ್ಜಿಕಲ್ ಚೇರ್ ಸೌಲಭ್ಯ ಕಲ್ಪಿಸಿದ್ದಾರೆ. ದರ್ಶನ್ ಮನವಿ ಪುರಸ್ಕರಿಸಿರೋ ವೈದ್ಯರು ಹೊರಗಿನಿಂದ ಚೇರ್ ತರಿಸಿಕೊಟ್ಟಿದ್ದಾರೆ. ಕಾರಾಗೃಹ ಇಲಾಖೆ ನಿಯಮದ ಪ್ರಕಾರ ಸೌಲಭ್ಯ ಕೊಟ್ಟಿದ್ದಾರೆ. ಇದರಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡಲ್ಲ ಅಂತ ಗೃಹ ಸಚಿವರು ಹೇಳಿದ್ದಾರೆ.
ಪ್ರಿಸನ್ ಅಥಾರಿಟೀಸು ಅವ್ರಿಗೆ ಬಿಟ್ಟಿರೋಂಥದ್ದು, ನಾವು ಯಾರು ಸರ್ಕಾರ ನಾವು ಇಂಟರ್ಫಿಯರ್ ಆಗೋದಿಲ್ಲ. ಪ್ರಿಸನ್ ಅಥಾರಿಟೀಸಿಗೆ ಅವ್ರಿಗೆ ಮ್ಯಾನ್ಯುಯಲ್ ಇದೆ, ಪ್ರಿಸನ್ ಮ್ಯಾನ್ಯುಯಲ್ ಇದೆ. ಆ ಮ್ಯಾನ್ಯುಯಲ್ಲಿನ ಆಧಾರದ ಮೇಲೆ ಅವರು ಕೆಲಸ ಮಾಡ್ತಾರೆ.
ಜೊತೆಗೆ ಅವ್ರಿಗೇನಾದರೂ ರಿಕ್ವೆಸ್ಟ್ ಇದ್ದರೆ ಅದನ್ನು ಅವರು ಮ್ಯಾನ್ಯುಯಲ್ನಲ್ಲಿದೆ ಹೇಗೆ ಮಾಡಬೇಕು ಅದು ಅಂತೇಳಿ. ಕೆಲವು ಸಮಯ ಕೋರ್ಟಿಂದ ಡೈರೆಕ್ಷನ್ಸ್ ತೊಗೋಬೇಕಾಗುತ್ತೆ.
ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ಐಷಾರಾಮಿ ಸೌಲಭ್ಯ ಕಲ್ಪಿಸಿದ್ದ ಒಂಬತ್ತು ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಇದರಿಂದ ಬಳ್ಳಾರಿ ಜೈಲಿನ ಅಧಿಕಾರಿಗಳು ಪಾಠ ಕಲ್ತಿದ್ದಾರೆ. ದರ್ಶನ್ ಮೇಲೆ ದಿನ ಇಪ್ಪತ್ನಾಲ್ಕು ಗಂಟೆಯೂ ನಿಗಾ ವಹಿಸಿದ್ದು, ಮೂರು ಸಿಸಿ ಕ್ಯಾಮೆರಾ, ಮೂರು ಬಾಡಿ ಓನ್ ಕ್ಯಾಮೆರಾ ಮೂಲಕ ಎಲ್ಲವನ್ನ ಗಮನಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ದೃಶ್ಯಾವಳಿ ಸಂಗ್ರಹಕ್ಕೆ ಹೊಸ ಹಾರ್ಡ್ ಡಿಸ್ಕ್ ಖರೀದಿಸಿದ್ದಾರೆ. ಸಿಸಿ ಕ್ಯಾಮೆರಾ ಮಾನಿಟರಿಂಗ್ಗೆ ವಿಶೇಷ ಸಿಬ್ಬಂದಿಯನ್ನ ನೇಮಕ ಮಾಡಿದ್ದಾರೆ. ಬಳ್ಳಾರಿಯಿಂದ ವಿನಾಯಕ್ ಬಡಿಗೇರ ಜೊತೆ ರಾಜಪ್ಪಾಜಿ ನಾಯಕ್, ಟಿವಿ ನೈನ್, ಬೆಂಗಳೂರು.
ಒಬ್ಬಳನ್ನೇ ಪ್ರೀತಿಸಿ ಹುಚ್ಚನಾಗುವ ಬದಲು ಎಲ್ಲರನ್ನು ಪ್ರೀತಿಸುವ ಕಿಚ್ಚನಾಗು.
ಅಂದ್ರೆ ಬೆಂಕಿ. ದೇಹ ಮಣ್ಣಿಗೆ, ಜೀವ ಕನ್ನಡಕ್ಕೆ, ಅಭಿಮಾನ ಯಾವತ್ತಿದ್ರು ಸುದೀಪ್ ಅಣ್ಣನ್ಗೆ.
ನಾವು ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ, ಮಾಡೋದಿಲ್ಲ.
ಅದ್ದೂರಿ ವೇದಿಕೆಗೆ ಹೆಬ್ಬುಲಿಯ ಗ್ರ್ಯಾಂಡ್ ಎಂಟ್ರಿ. ಅಭಿಮಾನಿಗಳ ಸಮ್ಮುಖದಲ್ಲೇ ಅಬ್ಬರಿಸಿದ ಪೈಲ್ವಾನ್. ಎದುರಾಳಿಗಳಿಗೆ ವಿಲನ್ನಂತೆ ಕಂಡ್ರು ಅಭಿಮಾನಿಗಳ ಪಾಲಿಗೆ ಮಾತ್ರ ಇವರೇ ಕೋಟಿಗೊಬ್ಬ. ಹುಚ್ಚ ಕಿಚ್ಚ ಅಂತ ಸ್ಯಾಂಡಲ್ವುಡ್ನಲ್ಲಿ ಧೂಳೆಬ್ಬಿಸಿರೋ ಸುದೀಪ್ಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಪ್ರತಿ ಹುಟ್ಟುಹಬ್ಬವನ್ನ ಮನೆ ಮುಂದೆಯೇ ಆಚರಿಸುತ್ತಿದ್ದ ಸುದೀಪ್ ಈ ಬಾರಿ ಮಾತ್ರ ಜಯನಗರದ ಎಂಇಎಸ್ ಗ್ರೌಂಡ್ನಲ್ಲಿ ಗ್ರ್ಯಾಂಡ್ ಆಗಿ ಬರ್ತ್ಡೇ ಆಚರಿಸಿಕೊಂಡ್ರು. ವಿಷಯ ಅಂದ್ರೆ ಸುದೀಪ್ರ ಪ್ರತಿ ಮಾತುಗಳು ದರ್ಶನ್ಗೆ ಟಾಂಗ್ ಕೊಡುವಂತಿದ್ವು.
ಬೆಳಿತೀವಿ ಅನ್ನೋದು ದೊಡ್ಡದಲ್ಲ ಮ್ಯಾಮ್ ಮೇಡಮ್, ನಾವು ಯಾವ ವಾತಾವರಣದಲ್ಲಿ ಬೆಳಿತೀವಿ, ಯಾವ ವಾತಾವರಣದಲ್ಲಿ ಇರ್ತೀವಿ ಅನ್ನೋದು ಬಹಳ ಮುಖ್ಯ. ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ.
ಜಯನಗರದ ಗ್ರೌಂಡ್ನಲ್ಲಿ ಬಾದ್ಶಾ ಭರ್ಜರಿ ಬರ್ತ್ಡೇ. ಮಾತ್ ಮಾತಲ್ಲೂ ದರ್ಶನ್ಗೆ ಟಾಂಗ್ ಕೊಟ್ರ ಕಿಚ್ಚ. ಸಹಸ್ರ ಸಹಸ್ರ ಅಭಿಮಾನಿಗಳು ಈ ದಿನಕ್ಕಾಗಿ ಕಾಯುತ್ತಿದ್ರು. ಬಾದ್ಶಾ ಬರ್ತ್ಡೇಗಾಗಿ ವೇಟಿಂಗ್ ಮಾಡ್ತಿದ್ರು. ನಿನ್ನೆ ರಾತ್ರಿಯಿಂದಲೇ ಸುದೀಪ್ ಮನೆ ಮುಂದೆ ಜಮಾಯಿಸಿದ್ರು. ಆದ್ರೆ ಸುದೀಪ್ ಮಾತ್ರ ಇಂದು ಮನೆ ಮುಂದೆ ಬರ್ತ್ಡೇ ಆಚರಿಸಿಕೊಳ್ಳದೆ ಮೈದಾನದಲ್ಲಿ ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡಿದ್ರು. ಅಭಿಮಾನಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಸಿದ್ರು. ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡಿದ ರನ್ನ ತನ್ನ ಅಭಿಮಾನಿಗಳು ಕಳಂಕ ತರೋ ಕೆಲಸ ಮಾಡಲ್ಲ ಅಂದ್ರು. ಆ ಮೂಲಕ ದರ್ಶನ್ ಅಭಿಮಾನಿಗಳಿಗೆ ಟಾಂಗ್ ಕೊಟ್ರ ಅನ್ನೋ ಪ್ರಶ್ನೆ ಮೂಡಿದೆ.
ಇಲ್ಲಿ ನಾವು ಹೋದಲ್ಲೆಲ್ಲ ತಲೆ ಎತ್ಕೊಂಡು ಓಡಾಡಕ್ಕಾಗುತ್ತೆ ಅಂದ್ರೆ ಇವರೇ ಕಾರಣ.
ಯಾವತ್ತು ನಾವು ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ, ಮಾಡೋದಿಲ್ಲ. ಅದು ಬಹಳ ಮುಖ್ಯ ಆಗುತ್ತೆ.
ಇನ್ನು ತನ್ನ ಅಕ್ಕಪಕ್ಕದಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಅಕ್ಕಪಕ್ಕದವರು ಚೆನ್ನಾಗಿರೋದ್ರಿಂದ ನಾನು ಕೂಡ ಚೆನ್ನಾಗಿ ಇದ್ದೇನೆ ಅನ್ನೋ ಮೂಲಕ ಸ್ನೇಹಿತರಿಂದಲೇ ದರ್ಶನ್ ಕೆಟ್ರು ಅನ್ನೋ ಮಾತುಗಳಿಗೆ ಟಾಂಗ್ ಕೊಟ್ಟಿದ್ರು.
ವ್ಯಕ್ತಿತ್ವದಲ್ಲಿ ನಾವು ದೊಡ್ಡವರಾಗ್ಬೇಕಾದ್ರೆ ಬರೀ ಸಿನಿಮಾ ಮಾತ್ರ ಸಾಕಾಗಲ್ಲ. ನಮ್ಮ ಅಕ್ಕಪಕ್ಕ ಇರುವಂತ ನನ್ನ ಸ್ನೇಹಿತರು, ನನ್ನ ಕುಟುಂಬ, ಪ್ರತಿಯೊಬ್ಬರು.
ಅಷ್ಟೇ ಅಲ್ಲ, ನನ್ನ ಫ್ಯಾನ್ಸ್ ಒಳ್ಳೆಯವರು ಅನ್ನೋ ಮೂಲಕ ಕೆಲ ಸ್ಟಾರ್ ನಟರ ಅಭಿಮಾನಿಗಳ ಹುಚ್ಚಾಟವನ್ನ ತಮ್ಮ ಮಾತಿನಲ್ಲೇ ತಿವಿದ್ರು.
ನಾವು ಬೆಳಿತೀವಿ ಅನ್ನೋದು ದೊಡ್ಡದಲ್ಲ ಮ್ಯಾಮ್ ಮೇಡಮ್, ನಾವು ಯಾವ ವಾತಾವರಣದಲ್ಲಿ ಬೆಳಿತೀವಿ, ಯಾವ ವಾತಾವರಣದಲ್ಲಿ ಇರ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇರೋದು ನಾನೇನೋ ಹೇಳಿದೆ ಅಂತಲ್ಲ, ನನ್ನ ಫ್ಯಾನ್ಸ್ ಅಲ್ಲಿ ಒಳ್ಳೆತನ ಇದೆ ಮೇಡಮ್, ಅದಕ್ಕೆ ನಾವಿಷ್ಟು ಒಳ್ಳೆಯವರು, ಅದ್ರಲ್ಲಿ ಡೌಟೇ ಬೇಡ.
ಕಿಚ್ಚೋತ್ಸವ ಹೆಸರಲ್ಲಿ ನಡೆದ ಸಮಾರಂಭದಲ್ಲಿ ಅಭಿಮಾನಿಗಳಿಗೆ ಸರ್ಪ್ರೈಸ್ ಕೊಟ್ರು. ಮ್ಯಾಕ್ಸ್ ಸಿನಿಮಾದ ಸಾಂಗ್, ಬಿಲ್ಲಾ ರಂಗ ಬಾದ್ಶಾ ಸಿನಿಮಾದ ಲೋಗೋ ಟೈಟಲ್ ಹಾಗೂ ವಿಡಿಯೋ ಕಾನ್ಸೆಪ್ಟ್ನ ಝಲಕ್ ಕೊಟ್ರು. Mangala Rajgopal, film bureau, T V nine.